ರಾಜ್ಯ ಘಟಕ ಇಲ್ಲಿಗೆ 90 ಶತಕವರೆಗೆ ಸಾಗ್ತಾ ಇದೆ. ಅಂದ್ರೆ 90 ವರ್ಷ ಮೇಲಾಗಿದೆ. ರಾಜ್ಯದಲ್ಲಿ ಸರ್ಕಾರದಿಂದ ಮಾನ್ಯತೆ ಇರತಕ್ಕಂಥ ಏಕೈಕ ಸಂಸ್ಥೆ ಕಾರ್ಯನಿರತ ಪತ್ರಕರ್ತರ ಸಂಘ. ಮಂಕುತಿಮ್ಮನ ಕಗ್ಗ ಬರೆದಿರ್ತಕ್ಕಂಥ DVG ಅವರಿಂದ ಮತ್ತು ಮೈಸೂರು ಅರಸರಿಂದ ಸ್ಥಾಪಿಸಲ್ಪಟ್ಟಿರ್ತಕ್ಕಂಥ ಈ ಒಂದು ಕಾರ್ಯನಿರತ ಪತ್ರಕರ್ತರ ಸಂಘವು ಸುಮಾರು 8,000 ವರದಿಗಾರರನ್ನು ಹೊಂದಿರತಕ್ಕಂಥ ರಾಜ್ಯ ಏಕೈಕ ಸಂಸ್ಥೆಯಾಗಿದೆ. ಅದೇ ರೀತಿ ಗಂಗಾವತಿ ತಾಲೂಕು ಘಟಕ ಕೂಡ ಇಡೀ ತಾಲೂಕಿನಲ್ಲಿ ಅತಿ ಹೆಚ್ಚು ಪತ್ರಕರ್ತರನ್ನು, ಪ್ರಮುಖ ಪತ್ರಿಕೆಗಳ ಪತ್ರಕರ್ತರನ್ನು ಹೊಂದಿರತಕ್ಕಂಥದ್ದು ಗಂಗಾವತಿ ತಾಲೂಕು ಘಟಕ. ಸುಮಾರು 37 ಪತ್ರಕರ್ತರು ನಮ್ಮಲ್ಲಿ ಟಿವಿ ಚಾನೆಲ್ ವರದಿಗಾರರು ಸಹ ಇದ್ದಾರೆ. ಇಡೀ ಜಿಲ್ಲೆ
ಏನು ಸಂದರ್ಭ ಇದೆ, ಇದನ್ನೆಲ್ಲ ನೋಡಿಕೊಂಡು ಮಾಡಿದಾಗ ಮಾತ್ರ ಅದು ಒಂದು ಯಶಸ್ವಿಯಾಗಿ ನಡೀತದೆ. ಪತ್ರಕರ್ತ ಹುದ್ದೆ ಸಾಮಾನ್ಯವಾದ ಹುದ್ದೆ ಅಲ್ಲ, ಬಹಳಷ್ಟು ಕಷ್ಟವಿರುವಂಥ ಹುದ್ದೆ ಪತ್ರಕರ್ತ ಹುದ್ದೆ. ಯಾಕಂದ್ರೆ ಒಬ್ಬ ಟೀಚರ್ ಯಾವ ರೀತಿ ಇವತ್ತು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ತಾರೋ, ಅದೇ ರೀತಿ ಒಬ್ಬ ಪತ್ರಕರ್ತ ಕೂಡ ವಿವಿಧ ಭಾಗದಲ್ಲಿ ಎಲ್ಲ ನಾಲೆಜ್ ಅನ್ನು ಪಡೆದು ಸಮಾಜಕ್ಕೆ ಪತ್ರಿಕಾ ಮುಖಾಂತರ ಸಾಕಷ್ಟು ನಾಲೆಜ್ ಅನ್ನು ಕೊಡ್ತಾರೆ. ನಿಜವಾಗಲೂ ಇವತ್ತು ಹೇಳ್ಬೇಕಂದ್ರೆ ಮಾತಾಡಲಿಕ್ಕೆ ಜಾಸ್ತಿ ಸಮಯ ಕೂಡ ಇಲ್ಲ. ಟೀಚರ್ಗೆ ಒಂದು ನಿರ್ದಿಷ್ಟವಾದ ಒಂದು ಸಬ್ಜೆಕ್ಟ್ ಇರ್ತದೆ, ನಿಮಗೆ ಒಂದು ಸಬ್ಜೆಕ್ಟ್ ಇರಲ್ಲ. ಸಪೋಸ್ ಒಂದು ರಾಜಕಾರಣಿ ಹತ್ರ ಹೋಗ್ಬೇಕಾದ್ರೆ ಅದರ ಬಗ್ಗೆ ನಿಮಗೆ ಮಾಹಿತಿ ಬೇಕು. ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಹತ್ರ ಹೋಗಿ ನೀವು ಇಂಟರ್ವ್ಯೂ ಮಾಡಬೇಕಾದ್ರೆ ಅದರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕು. ಆಗ ಮಾತ್ರ ನೀವು ಒಂದು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ಇನ್ನು ಒಂದೇ ವಿಷಯ ಹೇಳಿ ನನ್ನ ಭಾಷಣ ಮುಗಿಸ್ತೇನೆ. ನಾನಪ್ಪ ನಾಯಕರು ಕೂಡ ಹೇಳಿದ್ರು, ಇವತ್ತು ಇಡೀ ದಿವಸ ಒಂದು ಟೈಮ್ ಇಲ್ಲದೆ, ಒಂದು ಪ್ಲೇಸ್ ಇಲ್ಲದೆ ನಿರಂತರ ಕಷ್ಟಪಟ್ಟು ಶ್ರಮಪಟ್ಟು ಹೆಚ್ಚಿನ ಶ್ರಮವನ್ನು ವಹಿಸಿ ಬಹಳಷ್ಟು ಕಡಿಮೆ ಪಗಾರವನ್ನು ಪಡೆಯುವಂತಹ ಏಕೈಕ ವೃತ್ತಿ ಯಾವುದಂದ್ರೆ ವರದಿಗಾರ ಅಂತ ನನ್ನ ಅನಿಸಿಕೆ, ಸ್ನೇಹಿತರೆ.
ನಾವು ನೆನೆಸ್ಕೊಳ್ಳೇಬೇಕಾದಂಥ ಒಬ್ಬ ಮಹಾ ವ್ಯಕ್ತಿ ಬ್ರಿಟಿಷ್ ಹರ್ಮನ್ ಮೊಗ್ಲಿನ್.
ನಾವು ಎಲ್ಲ ಸಾಹಿತ್ಯ, ರಾಜಕಾರಣ, ಸಾಮಾಜಿಕ, ಅರ್ಥಶಾಸ್ತ್ರ, ಗಣಿತಶಾಸ್ತ್ರ, ಪತ್ರಿಕೆ ಎಲ್ಲವನ್ನೂ ಆರಂಭ ಮಾಡಿದವರು ಬ್ರಿಟಿಷರೇ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆಧುನಿಕ ಕಾಲಘಟ್ಟದಲ್ಲಿ ಅವ್ರು ಮಾಡಿದಂಥ ಸಾಧನೆ ಬಹಳ ದೊಡ್ಡದು. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿ 1843ರಲ್ಲಿ ಮಂಗಳೂರಿನಲ್ಲಿ ಮಾಗನ್ ಅನ್ನುವಂಥವ್ನು ಬರ್ತಾನೆ. ಆಕ್ಚುಲಿ ಅವರು ಪತ್ರಿಕೆ ಸ್ಟಾರ್ಟ್ ಮಾಡಿದ್ದು ಧರ್ಮದ ಪ್ರಸಾರಕ್ಕಾಗಿ. ಆದರೆ ಅದರ ಜೊತೆ ಜೊತೆಗೆ ದೇಶದ ಜಾನಕಿಕ ಅಧ್ಯಯನ ಮಾಡಿದರು, ಸಮುದಾಯದ ಅಧ್ಯಯನಗಳನ್ನು ಮಾಡಿದರು, ಇಲ್ಲಿರುವ ರಾಜಕಾರಣವನ್ನ ಅವರು ತಲೆಯಲ್ಲಿ ಹೊತ್ತುಕೊಂಡ್ರು. ಹಾಗಾಗಿ ಕೇವಲ ಧರ್ಮ ಮಾತ್ರ ಅಲ್ಲ, ಅದರ ಜೊತೆಗೆ ಮತ್ತೇನೋ ಮಾಡ್ಬೇಕಂತ ಹೇಳಿ ಮಂಗಳೂರು ಸಮಾಚಾರಕ್ಕೆ ಸ್ಟಾರ್ಟ್ ಮಾಡಿ ಅದಾದ ವರ್ಷ ಬಳಸ್ತಾಗುತ್ತೆ. ಒಂದು ಸಾರಿ ಗೊತ್ತಿದೆ ನಮಗೆ, ಪ್ರಭಾತ್ ಟಾಕೀಸ್ ಇದೆ. ಆ ಪ್ರಭಾತ್ ಟಾಕೀಸ್ ಪಕ್ಕದಕ್ಕೆ ಒಂದು ಜಾನ್ ಹ್ಯಾಸ್ ಒಂದು ಚರ್ಚ್ ಇದೆ. ಪ್ರತಿ ಸಲ ಹೋಗ್ತಾ ಇದ್ವಿ ಬಳ್ಳಾರಿ ಹೋದವಾಗ. ಜಾನ್ ಹ್ಯಾಂಡ್ಸ್ ಚರ್ಚಿನಲ್ಲಿ ಇವತ್ತಿಗೂ ಪತ್ರಿಕೆಯ ಸಲುವಾಗಿ ಇರುವ ಒಂದೇ ಮುದ್ರಣ ಯಂತ್ರ ಇದೆ, ಈಗಲೂ ಅಲ್ಲಿಟ್ಟಿದ್ದಾರೆ. ಅದನ್ನು ನಡೆಸ್ಕೊಂಡು ಬಂದಂತವರು ಜಾನ್ ಹ್ಯಾಂಡ್ಸ್ ಅಂತೇಳಿ. ಅಲ್ಲಿ ಒಂದು ಪತ್ರಿಕೆ ಸ್ಟಾರ್ಟ್ ಮಾಡ್ತಾರೆ, ಕನ್ನಡ ಸಮಾಚಾರ ಅಂತ. ಇವತ್ತು ಅದು ಎಷ್ಟು ದಾಖಲಾರ್ಹ ಕೆಲಸ ಮಾಡ್ತು ಅಂತಂದ್ರೆ, ಬಳ್ಳಾರಿ ಮತ್ತು ಅನಂತಪುರ, ಕರ್ನೂಲ್ ಈ ಭಾಗದ ಎಲ್ಲ ರಾಜಕಾರಣವನ್ನ ಆ ಸಂದರ್ಭದಲ್ಲಿ ಥಾಮಸ್ ಮನ್ರೋ ಬರ್ತಾರೆ ಬಳ್ಳಾರಿಗೆ. ಆ ಥಾಮಸ್ ಅಂದ್ರೆ ಬ್ರೂಸ್ ಪುಟ್ ಅಂತ ಒಬ್ರು ಬರ್ತಾರೆ. ಇವತ್ತಿಗೂ ಬಳ್ಳಾರಿ ನಗರದಲ್ಲಿ ಬ್ರೂಸ್ ಪೇಟೆ ಅಂತ ಒಂದು ಪೇಟೆ ಇದೆ. ಬಹಳ ಜನಕ್ಕೆ ಅದಕ್ಕೆ ಯಾಕೆ ಬ್ರೂಸ್ ಪೇಟೆ ಅಂತ ಗೊತ್ತೇ ಇಲ್ಲ. ಆತ ಜಿಲ್ಲಾಧಿಕಾರಿಯಾಗಿ ಅನಂತಪುರ ಮತ್ತು ಬಳ್ಳಾರಿಯ ರೀಜನಲ್ ಆಗಿ ನೋಡ್ಕೊಳ್ಳೋದಕ್ಕೆ ಬರ್ತಾರೆ. ಅವರ ಬಗ್ಗೆ ಆ ಕಾಲಘಟ್ಟದಲ್ಲಿ ಹ್ಯಾಂಡ್ಸ್ ಒಂದು ಸ್ಟೋರಿಯನ್ನು ಬರೀತಾರೆ. ಅದು ಕಲ್ಲಚ್ಚಲ್ಲಿ 9 ಸಾಲಿನ ಒಂದು ಸ್ಟೋರಿ ಬರೀತಾರೆ. ಬ್ರೂಸ್ ಪುಟ್ಟ ಕರೆಸಿ ಅವರಿಗೆ ಅಭಿನಂದನೆ. ರಾಜಕೀಯದ ಬಗ್ಗೆ ಕೂಡ ನೀವು ಪತ್ರಿಕೆಯಲ್ಲಿ ಬರೀತಿದ್ದೀರಿ, ಧನ್ಯವಾದಗಳು ಅಂತ ಹೇಳಿ.
ಬಳ್ಳಾರಿಯಲ್ಲಿ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗುವಂತ ಒಂದು ಕೆಲಸ ಅವತ್ತು ಕನ್ನಡ ನಾಡು ದಿನಪತ್ರಿಕೆಯಿಂದ ಆಗ್ತಾ ಇತ್ತು. ಹಾಗಾಗಿ ಪತ್ರಿಕೆಗಳು ಅಂತಂದ್ರೆ ತಾವು ಏನೆಲ್ಲ ತಾವು ಬರೀತೀರ ಅದರ ಮೇಲೆ ಎಷ್ಟೋ ಒಂದು ಸಮಾಜದಲ್ಲಿ ಸುಧಾರಣೆ ಆಗುವಂತ ಒಂದು ಕೆಲಸಗಳಾಗಿರ್ಬೋದು. ರಾಜಕೀಯ ವಿಷಯದಲ್ಲಿ ತಾವು ಹೇಳ್ದಂಗೆ ಲಂಕೇಶ್ ಪತ್ರಿಕೆಯಿಂದ ರಾಮಕೃಷ್ಣ ಹೆಗಡೆ ಅವರ ಒಂದು ಸರ್ಕಾರಕ್ಕೆ ಆಪತ್ತು ಅನ್ನೋದು ಬಂದಿತ್ತು. ಇವತ್ತು ಕೂಡ ಈ ಸರ್ಕಾರಕ್ಕೆ ಒಂದು ಟಿವಿ ಚಾನೆಲ್ ಇಂದ ಅದು ಪ್ರಾರಂಭ ಆಗಿತ್ತು. ಆ ಚಾನಲ್ ಹೆಸರು ಹೇಳೋದು ತಪ್ಪಾಗುತ್ತೆ, ಯಾಕಂದ್ರೆ ಬಹಳ ಚಾನಲ್ಸ್ ಇರೋ ಕಾರಣ. ಒಂದು ಚಾನಲ್ ಪರ್ಟಿಕ್ಯುಲರ್ ಆಗಿ ಇವತ್ತು ಇಡೀ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಹಗರಣವನ್ನ ಬಿಡಿ ಬಿಡಿಯಾಗಿ ಅವ್ರೇನು ಇವತ್ತು ಮಾಡಿದ್ರಲ್ಲ, ಇವತ್ತು ಅದರ ಪರಿಣಾಮನೇ ಇವತ್ತು ಈ ಸರ್ಕಾರಕ್ಕೂ ಕೂಡ ಅಪಾಯ ಅತಿ ಶೀಘ್ರದಲ್ಲೇ ಕಾದಿದೆ, ಅದರಲ್ಲೇನು ಸಂಶಯ ಇಲ್ಲ. ಹಾಗಾಗಿ ಪತ್ರಿಕಾ ರಂಗ ಅನ್ನೋದು ಇವತ್ತು ಪತ್ರಕರ್ತರು ಅನ್ನುವಂಥದ್ದು ಅವರೇನು ಸಂಶೋಧನೆಯನ್ನ ಮಾಡಿ ಇವತ್ತೇನು ಸುದ್ದಿಗಳನ್ನ ತಾವು ಬಿಂಬಿಸ್ತೀರ, ಖಂಡಿತವಾಗ್ಲೂ ಕೂಡ ಅದರ ಒಂದು ಫಲ ಸಮಾಜದಲ್ಲಿ, ರಾಜ್ಯದಲ್ಲಿ ಖಂಡಿತವಾಗ್ಲೂ ಕೂಡ ಇದೆ.
ಇದು ರೊಕ್ಕ ನಾನು ಸಾಕಷ್ಟು ಹಾಕೀನಿ, ಇದರಿಂದ ಒಳ್ಳೆ ಬಂದಿಲ್ಲ, ನೀನು ಇದ್ರ ಕನಸು ಸಹಿತ ಕಾಣಬೇಡ ಅಂದಾಗ ನಾನು ಅವರಿಗೆ ಏನೋ ತಾವು ಲಾಭಕ್ಕಾಗಿ ನಮಗೆ ಹಿಂಗೆ ಹೇಳ್ತಾರ ಅಂತೇಳಿ ನಾನು ಕಾಂಪಿಟೇಷನ್ ಮಾಡಿ ಇವತ್ತು ಚೆನ್ನಾಗಿ ಹಾಕಿದೆ. ಅದರ ಕಷ್ಟ ಭಾಳ ಇದೆ, ಅದ್ರ ನೋವು ಭಾಳ ಇದೆ. ಆದ್ರಿಂದ ನಾನು ಪತ್ರಿಕಾ ಮಾಧ್ಯಮದವರಿಗೂ ಸಹಿತ ಹೇಳ್ತಾ ಇದ್ದೀನಿ, ಇವತ್ತು ನನ್ನ ಗಂಗಾವತಿಯಲ್ಲೇ ನನ್ನ ಪತ್ರಕರ್ತರು ಬಹಳಷ್ಟು ಸಂಕಟದಲ್ಲಿದ್ದಾರೆ. ಯಾರು ಒಂದು ಇಲ್ಲಿ ಕುಂತಂತಾಗ ಯಾರು ಒಂದು ಚಲೋ ಮನೆ ಕಟ್ಸ್ಕೊಂಡು ನಾವು ಆರಾಮಾಗಿದ್ದೀವಿ ಎಂಬ ಪತ್ರಕರ್ತರು ಯಾರು ಇಲ್ಲ. ಯಾಕಂದ್ರೆ ದಿನಕ್ಕೆ ದಿನ ಚಿಂತೆ ಮಾಡುವಂತ ಕಷ್ಟದಲ್ಲಿದ್ದಾರೆ. ಇವತ್ತು ಹಳೆ ಪತ್ರಿಕೆ ಅಂದ್ರೆ ನಮ್ಮ ನಾಲ್ನುಡಿ ಪಾಟೀಲ್ ಸರ್ ಅವ್ರು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಅವರು ಸುಮಾರು ನಾನು ಸಣ್ಣದಾಗಿದ್ದ ಪತ್ರಿಕೆ ಮಾಡಿದ್ದಾರೆ, ಅವರು ಇವತ್ತಿಗೂ ಸಹಿತ ಅದೇ ಸ್ಥಾನದಲ್ಲಿದ್ದಾರೆ. ಅದಕ್ಕೆ ಒಂದು ಹೇಳೋದು, ಸತ್ಯ ಮತ್ತು ಧರ್ಮ ಇವು ಎರಡೂ ಬಿಡಬಾರ್ದಂತ. ಎಷ್ಟೇ ಕಷ್ಟ ಬರಲಿ ಸತ್ಯ ಬಿಡಬಾರ್ದು. ಪೆನ್ನು ಒಂದು ಸಲ ಜಾದೂರು ಹೇಳಿದ ಹಾಗೆ ಪೆನ್ನಿನಿಂದ ಹೊರಗೆ ಬಂದಂತ ಸುದ್ದಿ ಅದನ್ನ ನಾವು ಸಮರ್ಥನೆ ಮಾಡ್ಕೋಬೇಕು, ಹಿಂದಕ್ಕೆ ಹೋಗ್ಬಾರ್ದು. ಅದಕ್ಕಾಗಿ ಸತ್ಯ ಹರಿಶ್ಚಂದ್ರ ಸತ್ಯ ಹೇಳುತ್ತ ಕಷ್ಟ ಉಂಡ, ಆದ್ರೆ ಸತ್ಯನ ಬಿಡಲಿಲ್ಲ. ಅದೇ ರೀತಿ ಧರ್ಮರಾಯ ಧರ್ಮವನ್ನೇ ಪಾಲಿಸಿದ, ಆದ್ರೆ ಧರ್ಮ ಬಿಟ್ಟು ನನಗೆ ಕಷ್ಟ ಐತಂತ ಬೇರೆ ಕಡೆ ಹೋಗಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ಸತ್ಯ ಧರ್ಮ ಇವೆರಡೂ ಹೊಂದಿಕೊಂಡು ಹೋದಾಗ ಪತ್ರಿಕಾ ಉದ್ಯಮದಲ್ಲಿ ಕಷ್ಟ ಇರ್ಬೋದು, ಆದ್ರೆ ಇವತ್ತು ಸತ್ಯ ಹರಿಶ್ಚಂದ್ರ ಮತ್ತು ಧರ್ಮರಾಯ ತಂದೆ ಆದ ಒಂದು ಹೆಸರು ಮಾಡ್ಕೊಂಡಿದ್ದಾರೆ.
ವರದಿಗಾರರ ಒಂದು ಜವಾಬ್ದಾರಿ ಮತ್ತು ಮಹತ್ವ ಎಲ್ಲವೂ ಕೂಡ ಹೇಳಿದ್ದಾರೆ. ಈಗ ಬದಲಾಗ್ತಾ ಇರುವಂತಹ ಈ ಒಂದು ಜಾಗತೀಕರಣದಲ್ಲಿ ಈ ಸೋಷಿಯಲ್ ಮೀಡಿಯಾದಿಂದ ಯಾವ ರೀತಿ ನಿಜಾನೋ ಸುಳ್ಳು ಅನ್ನೋದು ಗೊತ್ತಾಗಲ್ಲ, ಎಲ್ಲ ನ್ಯೂಸ್ ಸ್ಪ್ರೆಡ್ ಆಗ್ತಾ ಇರುತ್ತೆ ಅದರಲ್ಲಿ. ಆದ್ರೆ ಒಂದು ಮಾತ್ರ ಸತ್ಯ, ಜನರು ಇವತ್ತಿಗೂ ನಂಬ್ತಾ ಇರೋದು ಪ್ರಿಂಟ್ ಮಾಧ್ಯಮನೇ ಮಾತ್ರ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ಲಿ ಅಲಿಗೇಷನ್ಸ್ ಆಗೇ ಹೋಗ್ತಾ ಇರುತ್ತೆ, ಅಲ್ಲೊಂದು ಕಾಸ್ ಇರಂಗಿಲ್ಲ, ಅಂದ್ರೆ ಕಾರಣ ಇರಂಗಿಲ್ಲ. ಅದು ದುರುದ್ದೇಶ ಇರ್ಬೋದು ಅಥವಾ ಇನ್ನೊಬ್ಬರ ಮೇಲೆ ಜಲಸ್ ಆಗಿರ್ಬೋದು, ಯಾರೋ ತೇಜೋವಧೆ ಮಾಡ್ಬೇಕು ಅವರನ್ನಾಗಿರ್ಬೋದು. ಈ ರೀತಿ ಒಂದು ದೃಷ್ಟಿಯಿಂದ ಏನೇ ಸಿಕ್ಲಿ ಈಸಿಯಾಗಿ ಪೋಸ್ಟ್ ಮಾಡೋದು ಅದಾಗಿರೋದ್ರಿಂದ ಅದರ ಮಹತ್ವ ಕಳೆದುಕೊಂಡಿದೆ. ಜನ ನೋಡ್ತಾ ಇರ್ಬೋದು, ಆದ್ರೆ ಸರ್ಟಿಫೈ ಮಾಡೋದು ಮಾತ್ರ ಪ್ರಿಂಟ್ ಮಾಧ್ಯಮನೇ. ಯಾಕಂದ್ರೆ ಶಾಸಕರು, ಸನ್ಮಾನ್ಯ ಶಾಸಕರು ಹೇಳ್ದಂಗೆ, ಸೊ ನೀವೆಲ್ಲರೂ ಕೂಡ ದೇವೇಂದ್ರಪ್ಪ ಸರ್ ಹೇಳಿದ್ರು, ಬಹಳ ಇಷ್ಟವಾದ ಮಾತು. ಒಂದು ನಾವು ವಿಶ್ಲೇಷಣೆ ಆಗಿರ್ಬೇಕು ಸಂಪಾದಕೀಯ ಅಂದ್ರೆ ಅದು ನಿರ್ಣಯಾತ್ಮಕವಾಗಿ ಆಗಿರಬಾರ್ದು ಅಂತೇಳಿ. ವಿಶ್ಲೇಷಣೆ ಮಾಡಿದಾಗ ಜನತೆ ಕೂಡ ಯಾವುದು ತಪ್ಪು ಸರಿ ಅನ್ನೋದು ಅವ್ರ ನಿರ್ಣಯ ಬಿಡ್ಲಿಕ್ಕೆ ವಿಶ್ಲೇಷಣಾತ್ಮಕವಾದಂತ ನ್ಯೂಸ್ ಅನ್ನ ನೀವು ಬರಿಬೇಕಂತೇಳಿ ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತಾ.